ಬೆಂಗಳೂರಿನಾದ್ಯಂತ ಹೊಸ ವರ್ಷದ ಸಂಭ್ರಮ. ದೊಡ್ಡ ಗಣಪತಿ ದೇವಾಲಯದಲ್ಲಿ ವಿಶೇಷ ಪೂಜೆ. ದೇವಸ್ಥಾನದಲ್ಲಿ ಮುಂಜಾನೆ ಐದು ಮೂವತ್ತಕ್ಕೆ ವಿಶೇಷ ಅಭಿಷೇಕ ಮಾಡಲಾಗಿದೆ. ದೊಡ್ಡ ಗಣಪತಿ ದೇವಾಲಯಕ್ಕೆ ಹರಿದು ಬಂದ ಭಕ್ತ ಸಾಗರ. ಹೊಸ ವರ್ಷದ ಮೊದಲ ದಿನ ಜನವರಿಯಿಂದ ದೇವರ ಜನರಿಂದ ದೇವರ ದರ್ಶನ ಮಾಡಲಾಗ್ತಾ ಇದೆ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ವಿಶೇಷ ಪೂಜೆ ಮತ್ತು ಅಭಿಷೇಕವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಬಹುತೇಕ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ವಿಶೇಷವಾದಂಥ ಪೂಜಾ ಕಾರ್ಯಗಳಿರುತ್ತೆ. ಯಾಕಂದರೆ ಎಲ್ಲರೂ ಹೊಸ ವರ್ಷ ಹೊಸ ಆಲೋಚನೆಗಳೊಂದಿಗೆ ಶುರು ಮಾಡೋದಕ್ಕೆ ಬಯಸ್ತಾರೆ. ಅದೇ ರೀತಿಯಾಗಿ ದೇವರ ದರ್ಶನವನ್ನು ಮಾಡೋದಕ್ಕೆ ದೇವಸ್ಥಾನಕ್ಕೆ ಅಂತ ಜನರು ಹೋಗ್ತಾರೆ. ಹಾಗಾಗಿ ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ದೇವಸ್ಥಾನಗಳಲ್ಲಿ ವಿಶೇಷವಾದಂಥ ಪೂಜೆ, ಅಭಿಷೇಕ ಇವುಗಳನ್ನೆಲ್ಲ ಇಟ್ಕೊಳ್ಳಲಾಗಿದೆ. ಮತ್ತು ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ ಭಕ್ತರು.
ಸರ್, ಆಮೇಲೆ ತಿಕ್ಕೊಳ್ಳಿ, ಹೂವು ಅಲಂಕಾರ ಮಾಡ್ತಾರೆ.
ಹತ್ತು ನಿಮಿಷ.
ಇವಾಗ ಬೇಡ, ಸುಮ್ಮನೆ ಸರಿ ಹೋಗಲ್ಲ.
ದೇವರು ಕಾಣಿಸಲ್ಲ, ಇದು ಇಲ್ಲ.
ಏನಾಗಲ್ಲ, ಆಮೇಲೆ ತಗೊಳ್ಳಿ, ಇವಾಗ ಬೇಡ.
ಅಷ್ಟೇ.
ಸರ್, ಆಮೇಲೆ ತಿಕ್ಕೊಳ್ಳಿ, ಹೂವು ಅಲಂಕಾರ ಮಾಡ್ತಾರೆ.
ಹತ್ತು ನಿಮಿಷ.
ಇವಾಗ ಬೇಡ, ಸುಮ್ಮನೆ ಸರಿ ಹೋಗಲ್ಲ.
ದೇವರು ಕಾಣಿಸಲ್ಲ, ಇದು ಇಲ್ಲ.
ಏನಾಗಲ್ಲ, ಆಮೇಲೆ ತಗೊಳ್ಳಿ, ಇವಾಗ ಬೇಡ.
ಅಷ್ಟೇ.
ಸರ್, ಆಮೇಲೆ ತಿಕ್ಕೊಳ್ಳಿ, ಹೂವು ಅಲಂಕಾರ ಮಾಡ್ತಾರೆ.
ಹತ್ತು ನಿಮಿಷ.
ಇವಾಗ ಬೇಡ, ಸುಮ್ಮನೆ ಸರಿ ಹೋಗಲ್ಲ.
ದೇವರು ಕಾಣಿಸಲ್ಲ, ಇದು ಇಲ್ಲ.
ಏನಾಗಲ್ಲ, ಆಮೇಲೆ ತಗೊಳ್ಳಿ, ಇವಾಗ ಬೇಡ.
ಅಷ್ಟೇ.
ಸರ್, ಆಮೇಲೆ ತಿಕ್ಕೊಳ್ಳಿ, ಹೂವು ಅಲಂಕಾರ ಮಾಡ್ತಾರೆ.
ಹತ್ತು ನಿಮಿಷ.
ಇವಾಗ ಬೇಡ, ಸುಮ್ಮನೆ ಸರಿ ಹೋಗಲ್ಲ.
ದೇವರು ಕಾಣಿಸಲ್ಲ, ಇದು ಇಲ್ಲ.
ಏನಾಗಲ್ಲ, ಆಮೇಲೆ ತಗೊಳ್ಳಿ, ಇವಾಗ ಬೇಡ.
ಅಷ್ಟೇ.
ಸರ್, ಆಮೇಲೆ ತಿಕ್ಕೊಳ್ಳಿ, ಹೂವು ಅಲಂಕಾರ ಮಾಡ್ತಾರೆ.
ಹತ್ತು ನಿಮಿಷ.
ಇವಾಗ ಬೇಡ, ಸುಮ್ಮನೆ ಸರಿ ಹೋಗಲ್ಲ.
ದೇವರು ಕಾಣಿಸಲ್ಲ, ಇದು ಇಲ್ಲ.
ಏನಾಗಲ್ಲ, ಆಮೇಲೆ ತಗೊಳ್ಳಿ, ಇವಾಗ ಬೇಡ.
ಅಷ್ಟೇ.
ಸರ್, ಆಮೇಲೆ ತಿಕ್ಕೊಳ್ಳಿ, ಹೂವು ಅಲಂಕಾರ ಮಾಡ್ತಾರೆ.
ಇಲ್ಲ ಇಲ್ಲ. ಆಮೇಲೆ ಇದು ಕಡ್ಕೆನಲ್ಲಿ ಇದೆಯಾ?
ಸತ್ಯಂ.